Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಟೋಬರ್ 18 2025ರಿಂದ ಡಿಸೆಂಬರ್ 5ನೇ ತಾರೀಕು 2025ರವರೆಗೂ ಕೆಲವು ರಾಶಿಗಳಿಗೆ 50 ದಿನಗಳ ಕಾಲ ತಾತ್ಕಾಲಿಕವಾಗಿ ಗುರುಬಲ ಸಿಗತ್ತೆ. ಯಾಕೆ ಅಂತಂದರೆ ಈಗ ಬೃಹಸ್ಪತಿ ಗುರುದೇವ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮೇ 14ರಿಂದನೂ ಅಲ್ಲೇ ಇದ್ದಾನೆ. ಮುಂದಿನ ಮೇ 14ನವರೆಗೂ ಅಲ್ಲೇ ಇರ್ತಾನೆ. ಆದರೆ ಮಧ್ಯದಲ್ಲಿ ಈಗ ಹೇಳಿದ ಸಮಯ ಇದೆಯಲ್ಲ, ಅಕ್ಟೋಬರ್ 18ರಿಂದ ಡಿಸೆಂಬರ್ 5, ಆ ಸಮಯದಲ್ಲಿ ಮುಂದಿನ ರಾಶಿ ಅಂದರೆ ತನ್ನ ಉಚ್ಚ ಸ್ಥಾನವಾದ ಕಟಕ ರಾಶಿಗೆ ಹೋಗಿ ಡಿಸೆಂಬರ್ 5ನೇ ತಾರೀಕು ಮತ್ತೆ ವಾಪಸ್ಸು ಮಿಥುನ ರಾಶಿಗೆ ಬರ್ತಾನೆ. ಈ 50 ದಿನಗಳ ಕಾಲ ಕೆಲವು ರಾಶಿಗಳಿಗೆ ತಾತ್ಕಾಲಿಕವಾಗಿ ಗುರುಬಲ ಇರುತ್ತೆ. ಆ ರಾಶಿಗಳಿಗೆ ಏನೇನು ಎಫೆಕ್ಟ್ಸ್ ಇರ್ತದೆ, ಏನೇನು ಬೆನಿಫಿಟ್ಸ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕಳೆದ 2 ವರ್ಷದಿಂದ ಗುರುಬಲ ಇಲ್ಲ. ಯಾಕೆ ಅಂತಂದ್ರೆ 2024-25ರಲ್ಲಿ ಕೂಡ ಅವರಿಗೆ 12ನೇ ಮನೆಯಲ್ಲಿ ಗುರು ಕೂತಿದ್ದ ಮತ್ತು ಈಗ ಮೇ 14ನೇ ತಾರೀಕಿನಿಂದ ಮಿಥುನ ರಾಶಿಯಲ್ಲೇ ಕೂತ್ಕೊಂಡಿದ್ದಾನೆ. ಜನ್ಮಗುರು ಜನ್ಮಗುರು ನರೋದುಃಖಂ ಅನ್ನೋ ಮಾತೇ ಇದೆ. ಆ ಕಾರಣದಿಂದ ಮೇ 14ನೇ ತಾರೀಕಿನಿಂದ ನಿಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗಿರ್ಬೋದು, ಗ್ಯಾಸ್ಟ್ರಿಕ್ನಿಂದ ಬಾಡಿ ಪೇನ್ ಹೆಚ್ಚಾಗಿರ್ಬೋದು, ಅಥವಾ ವಿಪರೀತ ಸ್ಟ್ರೆಸ್ ಆಗಿ ಕೂಡ ಮೈಕೈ ನೋವು ಕಾಣಿಸ್ಕೊತಾ ಇರ್ಬೋದು, ಸಡನ್ ಆಗಿ ಆರೋಗ್ಯ ಸಮಸ್ಯೆಗಳಾಗ್ತಾ ಇರ್ಬೋದು. ಇನ್ನು ಆಲ್ರೆಡಿ ಆರೋಗ್ಯ ಸಮಸ್ಯೆಗಳಿದ್ದು ಅದಕ್ಕೆ ಮೆಡಿಕೇಶನ್ ಮೊದಲಿಂದ ತಗೊಂತಾ ಇದ್ರೆ ಈಗ ಟೆಂಪರರಿ ಟೈಮ್ನಲ್ಲಿ ನಿಮಗೆ ಆ ಮೆಡಿಕೇಶನ್ಸ್ ವರ್ಕ್ ಆಗದೆ ಇರುವಂಥ ಪರಿಸ್ಥಿತಿ ಬಂದಿರಬಹುದು. ಅದೆಲ್ಲವೂ ಈಗ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಬ್ರೇಕ್ ಸಿಗುತ್ತೆ ಟೆಂಪರರಿಯಾಗಿ. ನಿಮಗೆ ಕಂಪ್ಲೀಟ್ಲಿ ಗುರುಬಲ ಸಿಗುವಂಥದ್ದು ಮುಂದಿನ ವರ್ಷ ಮೇ, ಅಂದರೆ 2026 ಮೇ. ಆದರೆ ಈಗ 50 ದಿನಗಳ ಕಾಲ ನಿಮಗೆ ಟೆಂಪರರಿಯಾಗಿ ಗುರುಬಲ ಸಿಗೋದ್ರಿಂದ, ಅದು ಎರಡನೇ ಮನೆಗೆ ಗುರುಬಲ ಬರೋದ್ರಿಂದ ನಿಮಗೆ ಯಾವ ಕೆಲಸಗಳು ತುಂಬ ಎಮರ್ಜೆನ್ಸಿ ಇದೆ ಆ ಕೆಲಸಗಳನ್ನ ನೀವು ಕಂಟಿನ್ಯೂ ಮಾಡ್ಕೋಬೋದು, ಕಂಪ್ಲೀಟ್ ಮಾಡ್ಕೋಬೋದು. ಯಾವುದು ಪೆಂಡಿಂಗಲ್ಲಿ ಉಳಿದೋಗಿತ್ತು ಕೊನೆ ಮೂಮೆಂಟಲ್ಲಿ ಬಂದು ಗುರುಬಲ ಇಲ್ಲದೆ ಇರೋ ಕಾರಣ ಅಥವಾ ಬೇರೆ ಸಮಸ್ಯೆಗಳಿಂದ, ಬೇರೆ ಗ್ರಹಗತಿಗಳಿಂದ ಕೆಲಸ ಆಗದೇ ಇರುವಂಥ ಕೆಲಸಗಳನ್ನ ಈಗ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಇನ್ನೇನಾದರೂ ಕೆಲವು ಅದೃಷ್ಟದ ವಿಚಾರಗಳು ಅಂದರೆ ಲಾಂಗ್ ಟೈಮಿಂದ ಒಬ್ಬರನ್ನು ಪ್ರೀತಿಸ್ತಿದ್ದೀನಿ, ಮದುವೆ ಆಗೋಕೆ ಒಳ್ಳೆ ಸಮಯ ಬಂದಿಲ್ಲ, ಈ 50 ದಿನಗಳಲ್ಲಿ ಮದುವೆ ಆಗ್ಬೋದು. ಆದರೆ ಮದುವೆ ಮುಹೂರ್ತಗಳು ಯಾವುದೂ ಈಗ ಸದ್ಯಕ್ಕಿಲ್ಲ. ನವೆಂಬರ್ 2ರ ನಂತರನೇ ಮದುವೆ ಮುಹೂರ್ತ ಇರೋದು. ಮದುವೆ ವಿಚಾರದಲ್ಲಿ ಏನಾದರೂ ಪ್ರೋಗ್ರೆಸ್ ಮಾಡ್ಕೋಬೇಕು ಅಂತಂದರೆ ನವೆಂಬರ್ 2ರಿಂದ ಡಿಸೆಂಬರ್ 5ರೊಳಗಡೆ ಯಾವಾಗ ಬೇಕಾದರೂ ಮಾಡ್ಕೋಬೋದು ನಿಮ್ಮ ಜನ್ಮ ಜಾತಕದ ಆಧಾರದಲ್ಲಿ. ಇನ್ನು ಟೋಟಲ್ ಆಗಿ ಎರಡನೇ ಮನೆಗೆ ಗುರು ಬರ್ತಾ ಇರೋದ್ರಿಂದ ನಿಮಗೆ ಬೆನಿಫಿಟ್ಸ್ ಏನು? ನಂಬರ್ 1, ಸಂಸಾರದಲ್ಲಿ ಹೆಚ್ಚಳ. ಅಂದರೆ ವಿವಾಹಕ್ಕೆ ಹುಡುಕುತ್ತಿರುವ ಅಪೇಕ್ಷಿತರಿಗೆ ಹುಡುಗಿ ಅಥವಾ ಹುಡುಗ ಸಿಕ್ಕಿ ಮದುವೆ ಆಗಿ ಫ್ಯಾಮಿಲಿ ಎಕ್ಸ್ಟೆನ್ಷನ್ ಆಗತ್ತೆ ಒಂದು. ಇನ್ನೊಂದು, ಆಲ್ರೆಡಿ ಮದುವೆ ಆಗಿ ಸಂತಾನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅವರಿಗೆ ಮಕ್ಕಳಾಗುವ ಸಾಧ್ಯತೆ ಇರುತ್ತೆ, ಅದು ಎರಡನೆಯದು. ಇನ್ನೊಂದು, ಎರಡನೇ ಮನೆ ಬಂದ್ಬಿಟ್ಟು house of income and savings ಅಂತಲೂ ಆಗತ್ತೆ. ಬಂದ ದುಡ್ಡು ಎಲ್ಲ ಖರ್ಚಾಗಿ ಹೋಗ್ತಿತ್ತು, ಆದರೆ ಈಗ ಸ್ವಲ್ಪ ಉಳಿಸುವಂಥ ಚಾನ್ಸಸ್ ಇರುತ್ತೆ. ಉಳಿಸಿ ಆ ದುಡ್ಡನ್ನ ಲಿಕ್ವಿಡ್ ಫಾರ್ಮಲ್ಲೇ ಇಟ್ಕೋಬೇಡಿ, ತಿರ್ಗಾ ಅದು ಖರ್ಚಾಗ್ಬಿಡುತ್ತೆ ಗುರುಬಲ ಹೋದ್ಮೇಲೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿಬಿಡಿ, ಭೂಮಿ ಮೇಲೋ ಒಡವೆ ಮೇಲೋ, ಶೇರ್ಸು ಸ್ಟಾಕ್ಸು ನಾನು ನಿಮ್ಮ ಜನ್ಮ ಜಾತಕದ ಪರಿಶೀಲನೆ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ. ಒಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಲ್ಲಿ ಲಾಭ ಗಳಿಸ್ಕೊಂಡ್ರೆ ಸ್ವಲ್ಪ ಅಸೆಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ತಂದೆಯಿಂದ ಆಸ್ತಿ ಲಾಭ, ಪಿತ್ರಾರ್ಜಿತ ಆಸ್ತಿ ಎಸ್ಪೆಷಲಿ ತಂದೆ ಕಡೆಯಿಂದ ಯಾವ್ದನ್ನ ಬರೋದು ಪೆಂಡಿಂಗ್ ಇದ್ರೆ ಬರುತ್ತೆ. ಮಾತಿನಿಂದ ಲಾಭ. ಫಸ್ಟ್ ಆಫ್ ಆಲ್ ಬುಧನ ಅಧಿಪತಿ ಇರುವ ಮಿಥುನ ರಾಶಿಯವರು communicators, good communicators, sales, marketing, advertisement, journalism, writing, singing ಇದರಲ್ಲೆಲ್ಲ ಎಕ್ಸ್ಪರ್ಟ್ಸ್ ಇರ್ತಾರೆ. ಕಮ್ಯುನಿಕೇಷನ್ ಲೈನಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಆಗತ್ತೆ, ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ಆಯ್ತಾ? ಇಷ್ಟು ದಿನ ಯಾರು ನಿಮ್ಮ ಮಾತಿಗೆ ಅಫೆಂಡ್ ಆಗ್ತಿದ್ರು ಅವರೇ ಕೂಡ ಇವಾಗ ಓಕೆ ಇವನು ಹೇಳ್ತಿರೋದು ಕರೆಕ್ಟ್ ಆಗಿದೆ ಅಂತ ಒಂದು ಭಾವನೆಗೆ ಬರುತ್ತೆ. ನಿಮ್ಮ ಮಾತು ಒಂದು ಮುನ್ನೆಲೆಗೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಕಮ್ಯುನಿಕೇಷನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಇನ್ನು ಫ್ಯಾಮಿಲಿಯಲ್ಲಿ ಒಳ್ಳೆ ಬಾಂಧವ್ಯ ಇರುತ್ತೆ, ಒಂದು ಫ್ಯಾಮಿಲಿಯಲ್ಲಿ ನೆಮ್ಮದಿ ಇರುತ್ತೆ. ಹೊಸದಾಗಿ ಮದುವೆ ಆಗಿರುವಂಥವ್ರು ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗಿ ಒಳ್ಳೆ ಸಮಯ ಕಳೆಯುವಂಥ ಒಂದು ಫ್ಯಾಮಿಲಿ ಔಟಿಂಗು ಆಗುವಂಥ ಸಾಧ್ಯತೆ ಇರುತ್ತೆ. ಫ್ಯಾಮಿಲಿ ಪಿಕ್ನಿಕ್ಸು, ಟ್ರಿಪ್ಪು ಇದೆಲ್ಲ ಆಗೋ ಚಾನ್ಸಸ್ ಉಂಟು. ಇನ್ನು ಆಸ್ತಿ ಮೇಲೆ ಹೂಡಿಕೆ ಮಾಡೋದ್ರಿಂದ ಲಾಭ. ಆಗಲೇ ಹೇಳಿದೆ, ಸೇವ್ ಮಾಡಿದ ದುಡ್ಡನ್ನ ಲಿಕ್ವಿಡ್ ಫಾರ್ಮಲ್ಲಿ ಇಟ್ಕೊಬಿಡಿ, ಅಸೆಟ್ ಕನ್ವರ್ಟ್ ಮಾಡಿ ಅಂತ. ಇನ್ನು ಆಲ್ರೆಡಿ ದುಡ್ಡಿದೆ ನಮ್ಮ ಹತ್ರ, ಕನ್ವರ್ಟ್ ಮಾಡಬೇಕು ಅಂತ ನೋಡ್ತಿದ್ರೆ, ಆಸ್ತಿ ಖರೀದಿ ನೋಡಬೇಕು ಅಂತ ನೋಡ್ತಿದ್ರೆ ಈಗ ತುಂಬಾ ಒಳ್ಳೆ ಸಮಯ ಇದೆ, ಅದನ್ನ ಖರೀದಿ ಮಾಡಬಹುದು. ಮತ್ತು ಇನ್ಕ್ರೀಸ್ ಇನ್ ಇನ್ಕಮ್, ಕೆಲಸದ ವಿಚಾರದಲ್ಲಿ ಹೈಕೋ, ಒಂದು ಪ್ರಮೋಷನ್ನು ಸಿಕ್ಕಿ, ಅಥವಾ ಒಂದು ಇಂಕ್ರಿಮೆಂಟೋ ಸಿಕ್ಕಿ, ಅಥವಾ ಏನೋ ಒಂದು ಬೋನಸ್ ಅವಾರ್ಡ್ ಸಿಕ್ಕಿ, ಈ ರೀತಿಯಲ್ಲಿ ದುಡ್ಡು ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಯಾರಾದರೂ ಫ್ಯಾಮಿಲಿ ಬಿಸ್ನೆಸ್ನೇ ಕಂಟಿನ್ಯೂ ಮಾಡ್ತಿದ್ರೆ ಅವ್ರಿಗೆ ಹೆಚ್ಚು ಲಾಭ ಸಿಗತ್ತೆ. ಇನ್ನು ಜೊತೆಯಲ್ಲಿ ಯಾರು ಕಬ್ಬಿಣದ ವ್ಯಾಪಾರ ಮಾಡ್ತಿರೋರಿಗೆ ಸ್ವಲ್ಪ ಲಾಭ ಉಂಟು. ಅದರ ಜೊತೆಯಲ್ಲಿ ಆರ್ಕಿಟೆಕ್ಚರ್ ವರ್ಕು, ಯಾಕೆ ಅಂತಂದ್ರೆ ಕಾಲಪುರುಷ ಕುಂಡಲಿಯಲ್ಲಿ ಎರಡನೇ ಮನೆ ಬಂದ್ಬಿಟ್ಟು ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿ ಶುಕ್ರ, ಅವನ್ ರಿಲೇಟೆಡ್ ಪ್ರೊಫೆಷನ್ಸ್ ಯಾರು ಮಾಡ್ತಿದ್ರು ಅದರಲ್ಲಿ ಸಕ್ಸಸ್ ಸಿಗುವಂತ ಸಾಧ್ಯತೆ ಇರುತ್ತೆ. ಪಾರ್ಟ್ನರ್ಶಿಪ್ ಅಲ್ಲಿ ಸ್ವಲ್ಪ ಲಾಭ ಉಂಟು, ಆದರೂ ಕೂಡ ನಿಮ್ಮ ಮಾತಿನಿಂದ ಕೆಲಸಗಳಾಗತ್ತೆ. ಬಟ್ ಮಾತು ಕೊಟ್ಟು ತಗಲಾಕೊಳ್ಳುವಂತ ಕೆಲಸ ಮಾಡ್ಕೋಬೇಡಿ. ಕರೆಕ್ಟಾಗಿ ಡೀಡು ಮತ್ತೆ ಕಂಡೀಷನ್ಸ್ ಟರ್ಮ್ಸ್ನೆಲ್ಲ ಓದ್ಕೊಂಡು ನಂತರ ಮುಂದುವರಿಯೋದು ತುಂಬಾ ಒಳ್ಳೆಯದು. ಮತ್ತು ಯಾರು ಈ ಟೆಲಿವಿಷನ್ ಫೀಲ್ಡ್ ಅಲ್ಲಿ ಇರ್ತಾರೆ, ಈ ಟೆಲಿವಿಷನ್ ಪ್ರೆಸೆಂಟರ್ಸ್ ಇರ್ಬೋದು, ನ್ಯೂಸ್ ರೀಡರ್ ಇರ್ಬೋದು, ಅವರಿಗೆ ತುಂಬಾ ಒಳ್ಳೆ ಲಾಭ ಇರುತ್ತೆ. ಅವರು ತುಂಬಾ ಮುನ್ನೆಲೆಗೆ ಬರ್ತಾರೆ ಮತ್ತು ಅವ್ರಿಗೆ ಅವರ ಕೆಲಸ ತುಂಬಾ ಈಸಿಯಾಗಿ ಕ್ಲಿಕ್ ಆಗತ್ತೆ, ಇನ್ಕ್ರೀಸ್ಡ್ ಆಪರ್ಚುನಿಟಿ ಸಿಗುತ್ತೆ ಅವರಿಗೆ. ಮತ್ತು ಗುರುಬಲ ಬರೋದ್ರಿಂದ ಮದುವೆ ಯೋಗ ಇದ್ದೇ ಇದೆ, ಆದರೆ ಟೆಂಪರರಿ ಆಗಿ 50 ಡೇಸಿಗೆ ಮಾತ್ರ. ಅದರಲ್ಲೂ 1 ಮಂತ್ ಅಂತ ತಿಳ್ಕೊಳ್ಳಿ. ಯಾಕೆಂತಂದ್ರೆ ನವೆಂಬರ್ 2ನೇ ತಾರೀಕಿಂದನೇ ನಿಮಗೆ ಮುಹೂರ್ತಗಳಿರುವಂಥದ್ದು. ನವೆಂಬರ್ 2ರಿಂದ ಡಿಸೆಂಬರ್ 5ರೊಳಗಡೆ ಮದುವೆ ಮಾಡ್ಕೊಳ್ಬಹುದು. ಸೊ ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದ್ರೆ ಟೆಂಪರರಿ ಆಗಿ ನಿಂತೋಗಿರುವಂಥ ಕಾರ್ಯಗಳೆಲ್ಲ ಕಂಪ್ಲೀಟ್ ಮಾಡ್ಕೋಬಹುದು. ಸಡನ್ ಆಗಿ ಯಾವುದೋ ದುಡ್ಡು ಹಾಲ್ಟ್ ಆಗಿದ್ರೆ ಅದೆಲ್ಲ ಕೈಗೆ ಸಿಗುತ್ತೆ, ಅದೃಷ್ಟ ಇದೆ.
50 ದಿನಗಳ ಕಾಲ ಅದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಅದಾದ ನಂತರ ನಿಮಗೆ ತಿರ್ಗಾ 6 ತಿಂಗಳು ಗುರುಬಲ ಇರಲ್ಲ ಆಲ್ಮೋಸ್ಟು. ಸೊ ಇವಾಗ ಬಂದಿರುವಂಥ ಅದೃಷ್ಟನ ಬಳಸ್ಕೊಳ್ಳಿ. ಮತ್ತು ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಗುರುವಿನ ಪರಿಸ್ಥಿತಿ ಇರ್ಬೋದು, ದಶಾಭುಕ್ತಿ ಯಾವ್ದು ಓಡ್ತಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ನಂತರ ಒಳ್ಳೆ ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡೋದು ಉತ್ತಮ. ಆಯಿತಾ? ನಿಮಗೆ ಜನ್ಮ ಜಾತಕ ಪರಿಶೀಲನೆ ಬೇಕು ಅಂತಂದರೆ ಸ್ಕ್ರೀನ್ ಮೇಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.